ಲೇ ಇಲ್ಲೇ ಅಮ್ಕಂದಿಲ್ಲ ನೀನು?
ಏಣ ಅವ್ನ್ ನಮ್ಮ ಮಿಂಡ್ರಿ ಕುಟ್ಯಾನ ಮುಂಜಾನೆ ಏಲ ಕರ್ಕೊಂಬಂದ್ ಮೀನ ಹಿಡಿದ್ನಿ ಅಂತಂದ್ ಹೋಗ್ಯಾನ, ಇಲ್ಲೇ ಬಿಟ್ಟು ಹೋಗ್ಯಾನ ಅಣ್ಣ.
ಹಾ
ನಾನು ಇನ್ನೂ ಮೀನ ಹಿಡಿಯಕತ್ತೆ ನೋಡ ಅಲ್ಲಿ.
ನಿನ್ನ ಅವನ ಎಮ್ಮೆ ಒದ್ದಾಡ್ದಂಗೆ ಒದ್ದಾಡಕುಂತಾನ ಅಲ್ಲೇ ಅದ್ರಾಗ.
ಅವನು ಗೋಡ್ರು ಕ್ವಾಣ ಒಳ್ಳಾಡ್ದಂಗ ರಜನೆ ಮುಂಜಾನಿಂದ ಹಿಂಗ ಒಳ್ಳಾಡ್ತಾನ, ಏಸ್ ಹಿಡ್ದಾನ ಏನು ಹೇಳೇ ಇಲ್ಲ ಅಣ್ಣ ನನಗೆ.
ಏ ಬಾಲೆ ಬಯಸ್ ಹಿಡ್ದ ನಾ ಒಂದ್ ನಾ ನಾನು ಒಂದ್ ನಾಲ್ಕು ಸಿಗ್ತಾವಂತ ನಾ ಬಂದೀನಿ. ಏ ಅವನು ಇಲ್ಲಿ ಆ ಪರಿ ಒದ್ದಾಡ್ತಾನ ಅಲ್ಲೇ.
ಓ ನಿನ್ನ ಮುಂಜಾನೆ ದಡ್ಡಿಗೆ ಹೋಗಂಬ ಅಂತ ಕರ್ಕೊಂಬಂದ್ ಇಲ್ಲೇ ಮನಗ್ತಾನ ಅಣ್ಣ.
ಏ ಒಳ್ಳೆ ಬೇಷ್ ಅದನ್ಲೇ, ಬೇಷ್ ಅದನ್ ಬಿಡಲೇ.
ಕೂಳಲ್ಲ ನೀರಿಲ್ಲ.
ಎಲ್ಲಿ ನೋಡಲೇ
ಗೋಡ್ರು ಕ್ವಾಣ ಹೊಳೆ ಆಡ್ದಂಗ ಇದ ರಜನೆ ಹೊಳೆ ನೋಡಪ್ಪ ಮುಂಜಾಲಿಂದ.
ಏನೋ ತಮ್ಮ?
ಅಣ್ಣ ಮೀನ್ ಸಿಕ್ಕವರ ಸಿಕ್ಕವ ಹೋದರ ಹೋಗ ನೋಯಪ್ಪ.
ಹಾ ಏ ನಮಗೊಂದ್ ನಾಲ್ಕು ಕೊಡು ತಮ್ಮ.
ಏ ನಾನು ಗೌಡ್ರು ಪಾನ್ ಓಡಾಡ್ದಂಗ ಓಡಾಡಕತ್ತೀನಿ, ನಿಮಗೆ ಅಲ್ಲಿ ಮೀನ ಕೊಡಕ.
ಹಂಗ ಯಾಕೆ ಮಾಡ್ತಿಲ್ಲ?
ಅಲ್ಲ ಅಣ್ಣ ಮುಂಜಾನೆ ದಡ್ಡಿಗೆ ಬಂದನ್ನ ಕರ್ಕಂಡ್ ಇಲ್ಲೇ ಕುಂದ್ರಿಸಿ ಇಲ್ಲೇ ಮನಗ್ಸಿದ್ಯಲ್ಲ, ಕೂಳಲ್ದ ನೀರಿಲ್ದ.
ಅಲ್ಲಿದ ಬಂದಿಲ್ಲ.
ಏನ್ ಮಾಡಕಪ್ಪ ಮತ್ತೆ ನಿಮ್ಗೆ ಅಲ್ಲಿ ಮೀನ ಕೊಡೋಣ?
ಅಯ್ಯೋ ಇದು ಅದೇನ ಅಂತಾರಲ್ಲ, ಕಲ್ಲು ಹೊತ್ತು ಕಲ್ಲಿಗೆ ಅಣ್ಣ.
ಕಟ್ ಮಾಡು.
ನಾವು ಒತ್ತಡ ಕಡೆಗಿಂದ ಇಬ್ಬರು ಹೊಡಿತೀವಿ, ನೀನ್ ಹಿಡ್ಕಂತ ಬರ ನಾವ್ ಹೇಳ್ದಂಗ.
ಹ್ಮ್ ಹಾ ಹಾ
ಅಣ್ಣ ನೀನ್ ಆ ಮೂಲ್ಯಾಗ್ರ ಅವು ಎಲ್ಲಿ ಎಷ್ಟು ಬರ್ತಾವ ನೋಡ ನೀವು ಮೀನು.
ಆತ, ನೀನ್ ಅಲ್ಲಿ ಬಾಲೆ.
ಓ ಇಲ್ಲಿ ಬಾರ, ಇಲ್ಲಿ ಬಾರ, ಅದ ಬಾರ, ಇಲ್ಲಿ ಓಡಿ ಬಾರ, ಓಡಿ ಬಾರ. ಅಯ್ಯೋ ಶಿವ, ಓಡಿ ಬಾರ ಇಲ್ಲಿಗೆ, ಇಲ್ಲದ ಬಾರ.
ಏ
ಬಡ್ಡಾಡ್ತಾವ ಉಳಿ ಉಳಿ ಅಂತವ.
ಅಲ್ವಾ?
ಯಾ ಕಡೆಗೆ ಹೋದಂಗ ಅದ ನೋಡ ಅಣ್ಣ, ನಿನ್ ಕಡೆಗೆ ಬಂದ ನೋಡ.
ಏ ಇಲ್ಲಿ ಬಾಲೆ, ಲೇ ಇಲ್ಲದ ಬಾಲೆ, ಇಲ್ಲದ ಬಾ ಇಲ್ಲಿ, ಇಲ್ಲಿ ಬಾಲೆ, ಜಲ್ದಿ ಬಾಲೆ, ಇಲ್ಲಿ ಇಲ್ಲದ ಬಾಲೆ ಇಲ್ಲಿ.
ಓಡ್ ಓಡ ಅಲ್ಲಿಗೆ ಓಡಾಕ. ಅಯ್ಯೋ ಇಲ್ಲಿಗೆ ಬಂದು ಬಾರ, ಇಲ್ಲಿಗೆ ಬಂದು ಬಾರ. ಏ ಓಡ್ ಬಾರ, ಇಲ್ಲಿಗೆ ಬಂದು ಬಾರ, ಓಟ ಬಾರ ಬಾರ.
ಏ ಏ ಹೋಗ್ಲೇ ತಮ್ಮ, ಅಲ್ಲಿ ಹೋಗಿ ಹೋಗ್ಲಿ.
ಲೇ ಅದೇನ್ ಬಾತ್ಕೋಳಿ ಮಾಡ್ತೀರ
ಏ ಇಲ್ಲಿಗೆ ಓಡಿ ಬಂದ ಬಾರ ಓಡ.
ಏ ಯಾ ಸುಮ್ಮನೆ ಬಂದವ್ರಲೇ ಬಾತ್ಕೋಳಿ ಏನೋ ಬರಕ ಅಲ್ಲಿ ಬಂದವಂತ ನೀವು
ಏಯ್ ಅಣ್ಣ ಬಾರ, ಇವಂದೇ ಮೀನ ಇವಂದೇ ಮಾತ.
ಏ ಏ ಇಲ್ಲಿ ತಳ್ಳಿ ಹೋಗಿ ತಳ್ಳಿ.
ಎಲ್ ಬಿಡ ಅಣ್ಣ, ಹೊಂಟ್ವಿ ಹೊಂಟಿ ಬಿಡು ಯಪ್ಪ, ವಾರ್ದಿಗಿಡ್ದಿ ಹೊಂಟಿ ಬಿಡ.
ಏ ಹೋಗಿಲೇ ಹೋಗಿಲೇ. ಏ ಲೇ ಅವನ್ನೆಲ್ಲಿ ಕಳಿಸ್ತಿ ಲೇ ನೀನು?
ಏನ ಬುಡಿ ತರ ಕಳ್ಸಿನ ತಡಿಗ ಸಾಕಾಗ್ಬಿಡತ್ತಿರ ಮೀನು ಹಿಡ್ದು ಹಿಡ್ದು
ಏ ಆಪರೇ ಐತೇನ್ಲೇ ಮೀನು ಅದ್ರಾಗ?
ಜಗ್ಗದವ ಕಳ್ಸೀನಿ ಬುಡ್ಡಿ ತರಕ.
ಹಂಗ ಬುಟ್ಟಿ ಥರ ಕಳಿಸಿ. ಹಂಗಾರೆ ಜಲ್ದಿ ಬರ್ತಾನ ಅವನು. ಈಗ ಏನು ಹಿಡಿತಿ ಹಂಗ?
ಈಗ ಉಂಡಾಗ ಸಿಗ್ತಾಡಿಯ
ಲೇ ಅರ್ಧ ಗಂಟೆ ಆತು ಲೇ ಅವ್ನು ಹೋಗಿ, ಅರ್ಧ ಗಂಟೆ ಆತು ಅವ್ನು ಹೋಗಿ ಬುಟ್ಟಿ ತರಕ. ಏನು ಲೇ ಏನಾದ್ರೂ ಬರುವಲ್ಲ ಅಲ್ಲಿ?
ಏನ ಮೀನು ಹಿಡಿದು ಸಾಕಾಗ್ಬಿಟ್ಟೈತಿ.
ಹಾಂ, ಹಂಗಾರ ಎಷ್ಟು ಒಂದು ನಾಲ್ಕು ಕೆ ಜಿ ಹಿಡ್ದಿ ಅನ್ಬಿಡಪ್ಪ. ನಾಲ್ಕು ಕೆ ಜಿ ಹಿಡ್ದಿಯ? ಏ ಹಂಗಾರೆ ಸಾಕು ಬಾರಪ್ಪ. ನನಗೊಂದು ಕೆ ಜಿ, ನಿನಗೊಂದು ಕೆ ಜಿ, ಅವನಿಗೊಂದು ಕೆ ಜಿ, ಮೂರು ಕೆ ಜಿ ಹಾಕವ. ಹಾಂ, ಬುಡ್ಡಿ ಥರ ಕಳ್ಸಿಯ? ಏ ಬಂದಬಿಟ್ಟು ನೋಡು, ಬಂದಬಿಟ್ಟು ನೋಡ, ಅವನ್ನೆಲ್ಲ ಬುಡ್ಡಿ ತಾ ಅಂದ.
ಹೇಳ ಬನ್ನಿ.
ಏಲೇ
ಬುಡ್ಡಿ ಥರ ಕಳ್ಸಿದ್ದೆ ಅಲ್ಲ, ಮತ್ತೆ ಬೇಕಾ ಬೇಡ?
ಹೌದಾ? ಹ್ಞೂ ಬಾ ಬಾಲೇ, ಸಾಕು ಬಾಲೇ ಅಪ್ಪ.
ಅಲ್ಲ ಬೇಡ ಅಂದ್ರೆ ಮತ್ತೆ ಹೊಳ್ಳಿ ಕೊಟ್ಟು ಐವತ್ತು ರೂಪಾಯಿ ಇಸ್ಕೊಂಡು ಮನೆಗೆ ರೊಕ್ಕಿನಿ.
ಏ ಬ್ಯಾಡ ಬಾಲೆ, ಸಾಕು ಬಾಲೆ.
ಹ್ಞೂ ಕಾಲಾಗ ಕೆಸರ ಕಾಲು ಕಿತ್ ಕಿತ್ ಸಾಕಾಯ್ತೇನ, ಆ ಕಡೆ ಕುಂತ್ಕೊಂಡು ಕುಡಿಯುವಂತ ಬಾಜಿ ಕುಂತ್ ನಾಲ್ಕು ಮಾತು ಮಾತಾಡ. ಏ ಬಲಿ ಏನ್ ನಿಂದನ ಇದನ್ನೆಲ್ಲಾರ ಕಾಳುಗಳು ಮಾಡಿದ್ದಪ್ಪ ಇದು?
ಬಾಲೆ ಒಳ್ಳೆ ಗನಂದಾರಿ ಕೆಲಸ ಮಾಡಿ. ಏನ್ ಬಾಲಿ ಲೇ ಅದು? ಅಲೇ ಲೇ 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 ಲೇ.
ಸಾಕಾಗ್ಬಿಡೈತಿ.
ತಿಮಿಂಗ್ಲಾನ ಸಿಗ್ತಾವ ಈ ಬಲ್ಯಾಗ.
ಹೌದಲೇ, ತಿಮಿಂಗ್ಲನ ಸಿಗ್ತಾವಲೇ. ಹ್ಮ್ ಏನ್ ನಡ್ಸಿವ ಜೀವನಕ್ಕ?
ಏನ್ ಹೇಳ್ತಿ ಬಿಡ ಅಣ್ಣ, ದುಡ್ದು ದುಡ್ದು ದುಡ್ಡು ಇದ್ರ ಸಾಮ್ರಾಜ್ಯನ ಕಟ್ಬೇಕಂತ ನಾನು ದುಡ್ದದ್ದು ಸಂಘದ ಸಾಲನ ತಿರುವಲ್ದ ಅಣ್ಣ.
ಏಣ ನಾನು ಹೇಳ್ತಾ ಇದ್ದ ಪರಿಹಾರ ಒಳ್ಳೇದೈತೆ.
ಹ್ಮ್ ಹಾ
ನಮ್ಮ ಹೊಲ್ದಾಗ ಮೋಟ್ರ್ ಐತಲ್ಲ, ಅದ್ರ ಪಕ್ಕಕ್ಕೆ ನಮ್ಮಪ್ಪ ಕಾಲು ಲೀಟ್ರ್ ಎಣ್ಣೆ ಇಟ್ಟಾನ, ಕುಡ್ದು ಸತ್ ಬಿಡು.
ಹಾಂ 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 ಹಾಂ.
ಇನ್ಸೂರೆನ್ಸ್ ಇರ್ತೈತಿ, ಮನಿ ರೊಕ್ಕಾರ ಬರ್ತೈತಿ, ನಿನ್ ಸಂಘ ಸಾಲ ಅಂತ ಇರ್ತೈತಿ. ಹೆಂಗಪ್ಪ ಅಣ್ಣ?
ಏ ಕರೆಕ್ಟ್ ಅದಿಲೇ. ಇಷ್ಟಕ್ಕೊಂದ ಸಾಲ ಇಟ್ಕೊಂಡ್ ನೀನ್ ಯಾಕೆ ಭೂಮಿ ಮೇಲೆ ಬದುಕಿದೆ?
ಎದಕ್ ಬದುಕಿಯೋ ಯಪ್ಪ, ಹಾಳಾಗಿ ಹೋಗ, ಸಾಯಿ ಹೋಗ.
ಹೋಗಲೇ.